ಬ್ರಹ್ಮಕಮಲ ಅಚ್ಚರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ. ಬ್ರಹ್ಮಕಮಲ ಎನ್ನುವಂತಹ ಹೂ ಸಾಮಾನ್ಯವಾಗಿ ಒಂದು ಗಿಡದಲ್ಲಿ ಮೂರರಿಂದ ನಾಲ್ಕು ಹೂ ಬಿಡೋದನ್ನ ಕೇಳಿದ್ದೇವೆ, ನೋಡಿದ್ದೇವೆ. ಆದ್ರೆ ಇಲ್ಲಿ ಒಂದು ಗಿಡದಲ್ಲಿ ಸರಿಸುಮಾರು ಹದಿನೈದಕ್ಕೂ ಹೆಚ್ಚು ಹೂವನ್ನ ಬಿಟ್ಟಿದೆ. ಎಲ್ಲಿ ಅಂತೀರಾ? ಈ ಸ್ಪೆಷಲ್ ಸ್ಟೋರಿ ನೋಡಿ. ಹೌದು, ಪುತ್ತೂರಿನ ಕೋಡಿಜಲ್ ಬೈಪಾಸ್ನಲ್ಲಿರುವಂತಹ ಬಾಲಚಂದ್ರ ರೈ ಅವರ ಮನೆಯಲ್ಲಿ ಕಳೆದ ಹಲವಾರು ತಿಂಗಳುಗಳಿಂದ ಬ್ರಹ್ಮಕಮಲ ಗಿಡದಲ್ಲಿ ಪ್ರತಿ ಬಾರಿಯೂ ಹದಿನೈದಕ್ಕಿಂತ ಹೆಚ್ಚು ಹೂ ಬಿಟ್ಟಿದ್ದು ಮನೆಯವರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಅಚ್ಚರಿಯನ್ನ ಉಂಟು ಮಾಡಿದೆ.
ಕೆಲ ವರ್ಷಗಳ ಹಿಂದೆ ಅಡ್ಯಾರಿನ ರಾಜು ಶೆಟ್ಟಿ ದಂಪತಿಗಳು ನೀಡಿದಂತಹ ಗಿಡವನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದಂತಹ ಬಾಲಚಂದ್ರ ದಂಪತಿಗಳು ಇದರ ಬಗ್ಗೆ ತಿಳಿಯದೆ ಇದು ಸಾಮಾನ್ಯ ಗಿಡವೆಂದು ತಿಳಿದಿದ್ರು. ಆದ್ರೆ ಈಗ ಕೆಲವು ತಿಂಗಳುಗಳಿಂದ ಈ ಗಿಡದಲ್ಲಿ ಹೂ ಬಿಟ್ಟಿರುವುದನ್ನ ಗಮನಿಸಿರುವಂತಹ ಇವರು ಆಶ್ಚರ್ಯಗೊಂಡು ಅಕ್ಕಪಕ್ಕದವರ ಬಳಿ ವಿಚಾರಿಸಿದಾಗ ಮೂಕ ವಿಸ್ಮಿತರಾಗಿದ್ದಾರೆ.
ಈಗ ಅದು ತಂದು ಒಂದು ಮೂರು ವರ್ಷ ಆಯಿತು. ಒಂದು ವರ್ಷದಲ್ಲಿ ಏನೂ ಆಗಲಿಲ್ಲ. ಕಳೆದ ವರ್ಷ ಅದು ದೊಡ್ಡದಾಗಿ ಒಂದು ಹೂ ಸುಮಾರು ಬಿಟ್ಟಿತ್ತು. ಅಂದರೆ ಅದು ಕಲ್ಸಲ ಒಂದು ನಿಮಗೆ ಒಂದು ಎರಡು ಮೂರು ಸಲ ಒಮ್ಮೆಲೆ ಒಂದು ಎಂಟು ಎಂಟು ಐದು ಆರು ಆ ರೀತಿಯಲ್ಲಿ ಬಿಡ್ತಾ ಇತ್ತು. ಮತ್ತು ನಾವು ಅದಕ್ಕೆ ಏನು ದೊಡ್ಡ ಏನು ಇದು ಮಾಡಲಿಲ್ಲ. ಅಂದು ನಾವು ಅದಕ್ಕೆ ಒಂದು ಚಟ್ಟಿಯಲ್ಲಿ ಅದನ್ನು ಇದು ಮಾಡಿದ್ದು. ಅದರ ಅದರದ್ದು ವ್ಯಾಲ್ಯೂ ಏನಂತ ನಮಗೆ ನಿಜವಾಗಿ ಅದೇನು ಗೊತ್ತಿರಲಿಲ್ಲ ಸತ್ಯವಾಗಿ. ಅಂದರೆ ಕೆಲವರು ಹೇಳ್ತಾ ಇದ್ದರು ಅದನ್ನು ನೋಡಬಾರ್ದು ಅಂತ ಸಹ ಹೇಳ್ತಾ ಇದ್ದರು. ಆದರೂ ನಾವು ಕಳ್ಸಲ ಅದನ್ನು ಆ ರಾತ್ರಿ ಒಂಬತ್ತು ಗಂಟೆಯಿಂದ ಅದು ಒಂದು ಹತ್ತು ಗಂಟೆವರೆಗೆ ಆ ಹೂವು ಅರಳ್ತದೆ. ಆಗ ಒಂದು ಅದು ಅದರ ಸ್ಮೆಲ್ ಸಹ ಒಂದು ಪರಿಮಳವಾದ ಒಂದು ಇದು ಬರ್ತದೆ. ಕಳೆದ ಸಲ ನಾವು ನೋಡಲೇ ಇಲ್ಲ, ಅಂದರೆ ಹಳೆ ಬೆಳಿಗ್ಗೆ ನೋಡಿದ್ದು. ಈ ಸಲ ನಾವು ಅದನ್ನು ನೋಡಬೇಕಂತ ಒಂದು ಎಂಟು ಗಂಟೆಯಿಂದ ಅದನ್ನು ನಾವು ವೆಯ್ಟ್ ಮಾಡ್ತಾಯಿದ್ದೆವು, ನಾನು ಮತ್ತು ನಮ್ಮ ಮಿಸ್ಸಸ್. ಅದು ಒಂದು ಒಂಬತ್ತು ಗಂಟೆ ಆಗುವಾಗ ಒಂದು ಕೆಲವು ಹೂಗಳು ಅರಳಿತು. ಆದರೆ ನೋಡಾಗಲೇ ನಿನ್ನೆ ಮೊನ್ನೆ ದಿವಸ ಒಂದು ಒಮ್ಮೆಲೆ ಒಂದು ಒಂಬತ್ತು ಹತ್ತು ಹೂ ಒಮ್ಮೆಲೆ ಒಂದು ಹತ್ತು ಗಂಟೆ ಆಗುವಾಗ ಎಲ್ಲ ಹೂಗಳು ಬಿಟ್ಟಿತ್ತು. ನಾವು ನಾವು ಮತ್ತು ನಮ್ಮ ಮಿಸ್ಸಸ್ ಅಂದರೆ ಅಲ್ಲಿ ಹೋಗಿ ಫೋಟೋಸ್ ಎಲ್ಲ ತೆಗೆದೆವು ಕೆಲವು. ಅಂದರೆ ಅಷ್ಟು ನಾವು ಅದರ ನಾವು ಅಷ್ಟು ಫೋಟೋ ಎಲ್ಲ ತೆಗೆಯುವಂಥದ್ದಷ್ಟು ನಾವು ನಿಪುಣರಲ್ಲ. ಆದರೂ ನಾವು ನಮ್ಮ ಮಿಸ್ಸಸ್ ಅದನ್ನು ಹೋಗಿ ಅದನ್ನು ಸುಮಾರು ಸಲ ಇದು ನೋಡಿ ಅದನ್ನೆಲ್ಲ ಫೋಟೋ ಎಲ್ಲ ನೋಡಿದರು. ಮತ್ತು ಇವತ್ತು ನಾಳೆ ನಿನ್ನೆ ಸಹ ಹಾಗೆ ನೀ ನಿನ್ನೆ ಒಂದು ಒಂಬತ್ತು ಹೂ ನೀವು ಪುನಃ ಹಾಗೆ ಪುನಃ ಬಿಟ್ಟಿತ್ತು. ಬಿಡುವಾಗ ನಾವು ಅವಳು ಅದನ್ನು ಪುನಃ ಹಾಗೆ ನೋಡಿಕೊಂಡು ನೋಡುವಾಗ ಅದು ಭಾಳ ಪರಿಮಳವಾಗಿತ್ತು. ನಿಮ್ಮ ಮೊನ್ನೆ ದಿವಸ ನಾವು ಅಷ್ಟು ನೋಡಲಿಲ್ಲ. ನಿನ್ನೆ ನಾವು ಅದರ ಹತ್ತಿರ ಹೋಗಿ ನೋಡುವಾಗ ಒಂದು ಭಾಳವಾದ ಒಂದು ಸುಗಂಧವಾದ ಒಂದು ಪರಿಮಳ ಬಂದು ನಮಗೇನೋ ಒಂದು ಖುಷಿ ಆಯಿತು. ಹಾಗೆ ನಾವು ನಮ್ಮ ರಾಜ್ ಶೆಟ್ಟರಿಗೆ ಫೋನ್ ಮಾಡಿದ್ದೆವು. ಹೀಗೆ ಆ ಫೋಟೋ ಕಳಿಸಿದೆವು ಅವರ ರಾಜ್ ಶೆಟ್ಟರು ಮತ್ತು ಅವರ ಮಿಸ್ಸಸ್ಸಿಗೆ. ಆಗ ಅವ್ರು ಹೇಳಿದರು, ಇಲ್ಲ ಅದು ನಾವು ಯಾರೋ ಅದರ ವಿಷಯ ತಿಳಿದವರನ್ನು ಕರ್ಕೊಂಡು ಬರ್ತೇವೆ, ಇವತ್ತು ಬರ್ತೇವೆ ಅಂತ ಹೇಳಿದರು. ಹಾಗೆ ಈಗ ಬಂದಿದ್ದೀರಿ ನೀವು, ನಮಗೆ ಭಾಳ ಸಂತೋಷವಾಗಿದೆ. ಅಂದರೆ ನಮಗೆ ಅದರ ವಿಷಯ ಏನಂತ ನಮಗೆ ಅಷ್ಟು ಏನು ನಾಲೆಜ್ ಗೊತ್ತಿಲ್ಲ. ಆದರೂ ಒಂದು ಹೂವು ಬಿಡುವಾಗ ಎಲ್ಲರಿಗೂ ಖುಷಿ ಆಗ್ತದಲ್ಲ, ಹಾಗೆ ನಮಗೆ ಸಹ ಭಾಳ ಖುಷಿಯಾಗಿದೆ. ಅಂದರೆ ಇಷ್ಟವರೆಗೆ ನಾವು ಅದನ್ನು ಹೂವು ಬಿಡ್ತದೆ ಅಂತ ನಾವು ಕೇಳಿಕೊಂಡಿದ್ದೆವು. ಅಂದರೆ ನಮ್ಮ ಹತ್ತಿರ ಅವರು ಒಬ್ಬರು ಮಿಸ್ ಒಬ್ಬರು ಪೊಲೀಸ್ನವರ ಮಿಸ್ಸಸ್ ಇದ್ದರು, ಅವರೊಮ್ಮೆ ನೋಡಿ ಅದು ನೀವು ನೆಲದಲ್ಲಿ ನಾ ನಡ್ದು ಒಂದು ಇದು ಮಾಡಿದರೆ ಹೂತ್ರ ಒಳ್ಳೆಯದು, ಅಂದರೆ ಬೇ ದೊಡ್ಡ ಗಿಡ ಎಲ್ಲ ಆಗ್ತದೆ ಅಂತ ಹೇಳಿದ್ರು. ಮತ್ತು ಅವರು ಸಹ ಅವರ ಮನೆಯಲ್ಲಿ ಸಹ ಸುಮಾರು ಬಿಟ್ಟಿತ್ತಂತೆ. ಆದರೆ ಯಾರು ಅವರು ಇಷ್ಟವರೆಗೆ ಈ ಹೂವಿನ ವಿಚಾರದಲ್ಲಿ ಯಾರು ನಾವು ದೊಡ್ಡ ಏನು ಚರ್ಚೆ ಮಾಡಲಿಕ್ಕೆ ಹೋಗಲಿಲ್ಲ. ಕೆಲವರು ಬ ಹೂ ಬ್ರಹ್ಮಕಮಲ ಹೂ ಅದು ರಾತ್ರಿ ಒಂಬತ್ತು ಗಂಟೆಯ ನಂತರ ಅದು ಹನ್ನೆರಡು ಗಂಟೆ ಬಿಡ್ತಾವ ಅಂತ ಕೇಳ್ಕೊಂಡಿದ್ರು. ಅದು ನಮಗೆ ನಿಜವಾಗಿ ನಾವು ಆಗ ಲೇಟ್ ಅಂತ ಕೇಳ್ಕೊಂಡಿದ್ದು, ಆದರೆ ಅದು ಹಾಗೆಲ್ಲ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಎಲ್ಲ ಹೂಗಳು ಅದು ಅರಳ್ತದೆ. ಮತ್ತು ಅದನ್ನು ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಹಾಗೆ ನೀವು ಬಂದದ್ದು ನಮಗೆ ಭಾಳ ಸಂತೋಷ. ಯಾಕೆಂದರೆ ನಮಗೆ ಈ ವಿಷಯದಲ್ಲಿ ದೊಡ್ಡ ವಿಷಯ ಗೊತ್ತಿರಲಿಲ್ಲ. ನಿಮ್ಮಿಂದಾಗಿ ಈಗ ನಮಗೆ ಅದರ ಏನಾದರ ಅಂತ ಅದು ವ್ಯಾಲ್ಯೂ ಎಲ್ಲ ಗೊತ್ತಾಯಿತು. ಹಾಗೆ ಭಾಳ ಸಂತೋಷ ಆಗಿದೆ.
ಬ್ರಹ್ಮಕಮಲ ಅಚ್ಚರಿ ಕಾರ್ಯಕ್ರಮದಲ್ಲಿ ಒಂದು ಸಣ್ಣದಾಗಿರುವಂತಹ ವಿರಾಮ.
For all the gold lovers and ones interested in variety of gold patterns and designs, witness the huge diversity of gold designs and diamonds only at Super Gold and Diamonds. To make your events much more magnificent with classic gold jewelry, visit Super Gold and Diamonds at Unity Valley Center, N H sixty-six, Kallapu, Mangaluru. For further details, contact zero eight two, four four two six seven seven three three or eight nine five one two eight seven seven three three.
ಬಲೆ ಬಲೆ ಯಾವ ಲೇಟ್ ಅಲ್ಲಿ ಪೋಯ್.
They ಈ ಫರ್ನಿಚರ್ ಎಂಕ್ ಮಸ್ತ್ ಇಷ್ಟ ಇಲ್ಲಡೆ ಬತ್ತಂ ಪೋಯಿ ಬಾಬಾ. ಇಲ್ಲಡೆ ಮಸ್ತ್ ಖುಷಿ ಆಪುಂಡು ಬಾಬಾ.
ಕುಲ್ ಕುಲ್ಲೇರ್ನ ಪುರ್ಸೊತ್ತಿಚ್ಚಿಗೆ
ಅಂದ್ ಕೈತಲ್ದಿಲ್ಲಡ್ ಮಾತೆಡಲ ವೀಕೆದ ಫರ್ನಿಚರ್ ಉಂಡು. ಈರಿಂಗ್ ದಾಲ್ ದೆತ್ಕೊರ್ಪಿನೆಜ್ಜಿ ಪೋಲೇರ್.
ಬೇಬಿ.
ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳ ಖರೀದಿಗೆ ಒಂದು ವಿಭಿನ್ನ ಹೆಸರು ಅಗರಿ ಎಂಟರ್ಪ್ರೈಸಸ್. ನಮ್ಮಲ್ಲಿ ವಿಭಿನ್ನ ಶೈಲಿಯ ಫರ್ನಿಚರ್ಸ್, ಅಡುಗೆ ಮನೆ ಸಲಕರಣೆಗಳು, ವಿವಿಧ ಕಂಪನಿಗಳ T V, fridge, washing machine, home theatre, D V D ಮುಂತಾದ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಮಿತ ದರದಲ್ಲಿ ಲಭ್ಯ. ನಿಮ್ಮ ಸೌಲಭ್ಯಕ್ಕೆ ತಕ್ಕಂತೆ ಕಾಂಬಿ ಆಫರ್ಸ್, ಎಕ್ಸ್ಚೇಂಜ್ ಆಫರ್, ಹಣಕಾಸಿನ ವ್ಯವಸ್ಥೆ ಹಾಗೂ ನಿಮ್ಮ ಮನೆಗೆ ಉಚಿತ ಡೆಲಿವರಿ ಇದು ಅಗರಿಯಲ್ಲಿ ಮಾತ್ರ.
ಅಗರಿ ಎಂಟರ್ಪ್ರೈಸಸ್ನಲ್ಲಿ ರೇಟ್ ನಿಮ್ಮದು, ಆಫರ್ ನಮ್ಮದು. ಉಭಯ ಜಿಲ್ಲೆಗಳಲ್ಲಿ ಉನ್ನತ ಕಂಪನಿಗಳ ಉತ್ಕೃಷ್ಟ ಉತ್ಪಾದನೆಗಳು ಊಹಿಸಲು ಅಸಾಧ್ಯ ಬೆಲೆಗಳಲ್ಲಿ, ಅದು ಅಗರಿಯಲ್ಲೇ. ನಿಮ್ಮ ಸಮೀಪದ ಅಗರಿ ಎಂಟರ್ಪ್ರೈಸಸ್ ಮಳಿಗೆಗೆ ಇಂದೇ ಭೇಟಿ ಕೊಡಿ. Hosabittil Surathkal, opposite Govindas college, Surathkal, behind bus stand, Moodbidri. Shibrikere Tenka, Edapadavu. ಬನ್ನಿ, ಅಗರಿಯ ಹಬ್ಬ ಹಬ್ಬಗಳ ಉತ್ಸವದಲ್ಲಿ ಪಾಲ್ಗೊಳ್ಳಿ. ಅಗರಿ ಎಂಟರ್ಪ್ರೈಸಸ್.
ಕಳೆದ ಇಪ್ಪತ್ತು ವರ್ಷಗಳಿಂದ ಸಿಲ್ಕ್ ಸಾರಿ ಮತ್ತು ರೆಡಿಮೇಡ್ ಬಟ್ಟೆಗಳಲ್ಲಿ ವಿಶ್ವಾಸ ಗಳಿಸಿರುವ ಎಂಪಿಎಸ್ ಸಿಲ್ಕ್ಸ್ ನಲ್ಲಿ ಇದೀಗ ಬೃಹತ್ ಮಾನ್ಸೂನ್ ಸೇಲ್ ಪ್ರಾರಂಭ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಉಡುಪುಗಳ ಮೇಲೆ ವಿಶೇಷ ರಿಯಾಯಿತಿ ಹಾಗೂ ಒಂದು ಕೊಂಡರೆ ಒಂದು ಉಚಿತ. ನಮ್ಮಲ್ಲಿ ಎಲ್ಲಾ ರೀತಿಯ ಮಹಿಳೆಯರ, ಪುರುಷರ ಮತ್ತು ಮಕ್ಕಳ ವಿವಿಧ ವಿನ್ಯಾಸದ ಉಡುಪುಗಳು ಲಭ್ಯವಿದೆ. ಸೂರತ್ ಸೀರೆ, ಫ್ಯಾನ್ಸಿ ಮತ್ತು ಕಾಟನ್ ಸೀರೆ, ಕಾಟನ್ ಸಿಲ್ಕ್ ಸೀರೆ, ಕಾಂಜೀವರಂ ಸಿಲ್ಕ್, ರೇಷ್ಮೆ ಸೀರೆ, ಸಾಫ್ಟ್ ಸಿಲ್ಕ್ ಸೀರೆ, cotton chudi, branded leggings, long top, cotton kurti, casual shirt, branded shirt, jeans pant, branded pant ಲಭ್ಯವಿದ್ದು ಆದಿತ್ಯವಾರವೂ ನಮ್ಮ ಮಳಿಗೆ ತೆರೆದಿರುತ್ತದೆ. ಮಾನ್ಸೂನ್ ಸೇಲ್ನ ವಿಶೇಷ ಆಫರ್ ನಿಮಗಾಗಿ. ಇಂದೇ ಭೇಟಿ ಕೊಡಿ ಎಂಪಿ ಸಿಲ್ಕ್, ಟೌನ್ ಹಾಲ್ ಎದುರು, Hampankatta, Mangaluru. Mobile nine eight four five seven three five six two zero.
ವಿರಾಮದ ಬಳಿಕ ಬ್ರಹ್ಮಕಮಲದ ಅಚ್ಚರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಮಾಲಯ, ಉತ್ತರಾಖಂಡ, ಉತ್ತರ ಬರ್ಮಾ ಮತ್ತು ನೈಋತ್ಯ ಚೀನಾಕ್ಕೆ ಸ್ಥಳೀಯವಾದ ಹೂ ಬಿಡುವ ಸಸ್ಯದ ಒಂದು ಜೀವಜಾತಿ. ಹಿಮಾಲಯದಲ್ಲಿ ಅದು ಸುಮಾರು ನಾಲ್ಕು ಸಾವಿರದ ಐನೂರು ಮೀಟರ್ ಎತ್ತರದಲ್ಲಿ ಕಾಣಿಸ್ತದೆ. ಅದು ಉತ್ತರಾಖಂಡದ ರಾಜ್ಯ ಹೂ. ಅದು ರಾತ್ರಿ ಅರಳಿ ಬೆಳಗಾಗುವಷ್ಟರಲ್ಲಿ ಬಾಡಿ ಹೋಗುತ್ತದೆಂದು ಹೇಳಲಾಗ್ತದೆ. ನಡುರಾತ್ರಿಯಲ್ಲಿ ಹರಳುವಂತಹ ಬ್ರಹ್ಮಕಮಲವು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಮತ್ತು ಬ್ರಹ್ಮದೇವನ ವಾಸಸ್ಥಾನವಾಗಿದೆ. ಪೂಜೆಯಲ್ಲಿ ಬಳಸಿದ ಹೂವುಗಳಲ್ಲಿ ಬ್ರಹ್ಮಕಮಲವು ಒಂದು. ಪ್ರತಿದಿನ ಹೀಗೆ ಹದಿನೈದಕ್ಕೂ ಹೆಚ್ಚು ಹೂ ಬಿಡುತ್ತಿರುವಂತಹ ಈ ಬ್ರಹ್ಮಕಮಲದ ಬಗ್ಗೆ ಮಾತನಾಡಿದಂತಹ ರಾಜು ಶೆಟ್ಟಿ, ಸಾಮಾನ್ಯವಾಗಿ ಬ್ರಹ್ಮಕಮಲ ನಮಗೆ ಕೆಲ ವರ್ಷಗಳ ಹಿಂದೆ ನಮಗೆ ಸಿಕ್ಕಿರುವಂಥದ್ದು. ಮೊದಲು ನಮಗೆ ಈ ಗಿಡದ ಬಗ್ಗೆ ತಿಳಿದಿರಲಿಲ್ಲ. ಆದ್ರೆ ದಿನ ಕಳೆಯುತ್ತಿದ್ದಂತೆ ಇದರ ಬಗ್ಗೆ ನಮಗೆ ತಿಳಿಯಿತು. ಮೊದಲೆಲ್ಲ ಕೇವಲ ಮೂರರಿಂದ ನಾಲ್ಕು ಹೂವನ್ನ ಬಿಡ್ತಿದ್ದಂತಹ ಈ ಗಿಡ ಇಂದು ಹದಿನೈದರಿಂದ ಇಪ್ಪತ್ತಕ್ಕೂ ಹೆಚ್ಚು ಹೂವನ್ನ ಬಿಡ್ತಿದೆ. ಇದು ನಮಗೆ ಅಚ್ಚರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಾವೀಗ ಆ್ಯಕ್ಚುಲಿ ನಾವೀಗ ಟಿ ವಿಯಲ್ಲಿ ಆಮೇಲೆ ಪೇಪರಲ್ಲಿ ಬ್ರಹ್ಮಕಮಲದ ಹೂವಿನ ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೆ. ನಾನಿವಾಗ ನಮ್ಮ ಪುತ್ತೂರಲ್ಲಿರುವಂಥ ಬಾಲಚಂದ್ರ ರೈ ಅವ್ರ ಮನೆಯಲ್ಲಿ ಬಂದಿದ್ದೀವಿ. ಅವರ ಮನೆಯಲ್ಲಿ ಗಿಡಗಳನ್ನೆಲ್ಲ ನೋಡಿದೆ ನಾನು. ನೋಡ್ಬಿಟ್ಟು ನಾವು ಅನುಭವದ ಪ್ರಕಾರ ಎರಡು ಅಥವಾ ಮೂರು ಹೂ ಬಿಡೋದನ್ನ ನಾವೆಲ್ಲ ಕೇಳಿದ್ದು. ಇವರು ಒಂದು ವಾರದಿಂದ ಹತ್ತು ಹದಿನೈದು ದಿವಸದಿಂದ ದಿನಾ ಒಂದು ಆರು ಏಳು ಐದು ಆರು ಹೂ ಬಿಡ್ತಾನೆ ಇದೆ. ಇದು ಈ ಹೂವಿನ ಬಗ್ಗೆ, ಬ್ರಹ್ಮಕಮಲದ ಬಗ್ಗೆ ಹೇಳಬೇಕು ಅಂದರೆ, ಈ ಬ್ರಹ್ಮಕಮಲ ಅನ್ನೋದು ಹಿಂದೆ ಪುರಾಣದಲ್ಲಿ ಇದಕ್ಕೆ ಶ್ವೇತ ಕಮಲ ಅಂತ ಹೇಳ್ತಾಯಿದ್ರು. ಅದು ಪುರಾಣದಲ್ಲಿ ಅದು ಹೇಳ್ತಾ ಅದನ್ನು ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ, ಪುರಾಣದಲ್ಲಿ ಹೇಳಿದ ಪ್ರಕಾರ ಇದಕ್ಕೆ ಭಾಳಷ್ಟು ಔಷಧಿ ಗುಣಗಳಿದೆ, ಪ್ಲಸ್ ಜೀವ ಕೊಡುವಂಥ ಗುಣಗಳು ಈ ಹೂವಲ್ಲಿದೆ ಅಂತ ಹೇಳ್ತಾರೆ. ಇದಕ್ಕೊಂದು ಉದಾಹರಣೆನೂ ಅದ್ರಲ್ಲಿ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಒಂದ್ಸರಿ ಶಿವ ಪಾರ್ವತಿ ಸ್ನಾನಕ್ಕೆ ಹೋದಾಗ ಶಿವನ್ನ ಗಣಪತಿನ ನಿಲ್ಲಿಸಿ ಹೋಗಿದ್ರು ಅಲ್ಲಿ. ಆವಾಗ ಶಿವನಿಗೆ ಒಳ ಬಿಡಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಶಿವ ಅವ್ರನ್ನ ತಲೆನೇ ಕಡಿದ್ರು. ಕಡ್ದಾಗ ಪಾರ್ವತಿ ಕಣ್ಣೀರು ನೋಡಲಾರ್ದೆ ಶಿವ ಏನು ಮಾಡ್ದ, ಗಜೇಂದ್ರ ಅಂತ ಒಂದು ಆನೆ ಮಲಗಿತ್ತು, ಅದರದ್ದು ರುಂಡನ ತಗೊಂಬಂದು ಇದಕ್ಕೆ ಜೋಡಿಸ್ತಾನೆ. ಆದರೂ ಜೀವ ಬರಲ್ಲ. ಆವಾಗ ಈ ಬ್ರಹ್ಮಕಮಲ ಹೂವಿಂದ ತೀರ್ಥ ನೀರನ್ನು ಬಿಟ್ಟಾಗ ಅದು ಜೀವ ಬರುತ್ತೆ. ಸೊ ಅದಕ್ಕೆ ಹೇಳ್ತಾರೆ, ಇದಕ್ಕೆ ಜೀವ ಬರುವಂಥ ಕ ಇದು ಜೀವ ಬರುವಂಥ ಶಕ್ತಿನೂ ಇದೆ, ಪ್ಲಸ್ ಬಹಳಷ್ಟು ಔಷಧಿ ಗುಣಗಳಿದೆ ಅಂತೇಳಿ ಇದಕ್ಕೆ ಪುರಾಣದಲ್ಲಿ ಹೇಳ್ತಾರೆ. ಇದಕ್ಕೆ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಪಾಂಡವರು ವನವಾಸಕ್ಕೆ ಅಂತ ಹೋಗಿದ್ದರು. ವನವಾಸಕ್ಕೆ ಹೋದಾಗ ಅಲ್ಲಿ ದ್ರೌಪದಿ ಒಂದು ಸರೋವರದ ಹತ್ರ ನಿಂತ್ಕೊಂಡಿದ್ಲು. ನಿಂತ್ಕೊಂಡಾಗ ಈ ಹೂವನ್ನ ನೋಡಿ ಅದರಲ್ಲಿ ಹಾಗೆ ಮೈ ಮರ್ತಿದ್ಲು. ಆ ಹೂವು ಏನಾಯಿತು ಅಂದರೆ, ಒಂದು ಅರ್ಧ ಗಂಟೆ ಹಿಂಗೆ ಅರಳ್ಬಿಟ್ಟು ಹಾಗೆ ಕ್ಲೋಸ್ ಆಗೋಯ್ತು ಅದು. ಆವಾಗ ನೋಡಿದಾಗ ಅವಳಿಗೆ ಇದಾಗ್ಬಿಟ್ಟು ತನ್ನ ಗಂಡ ಭೀಮನಿಗೆ ಕರೆದ್ಬಿಟ್ಟು, ನನಗೆ ಈ ಹೂವು ಬೇಕೇ ಬೇಕು, ಎಲ್ಲಿದ್ರು ನನಗೆ ಬೇಕೇ ಬೇಕು ಅಂತ ಹೇಳಿದಾಗ ಭೀಮ ಹೂವನ್ನು ಹುಡ್ಕೊಂಡು ಹೋಗ್ತಾನೆ. ಹುಡ್ಕೊಂಡು ಹೋದಾಗ ಅಲ್ಲಿ ಆಂಜನೇಯ ಸಿಗ್ತಾನೆ. ಆಂಜನೇಯ ಸಿಕ್ಕಿದಾಗ ಅವ್ರದ್ದು ಮಾ ಅವ್ರದ್ದು ಮಾತುಕತೆ ಆಗುತ್ತೆ. ಅದು ವಿಚಾರ ಬೇರೆ, ಅದು ವಿಚಾರ ಬೇರೆ ಆಗುತ್ತೆ ಬೇರೆ ಆಗುತ್ತೆ. ಆದರೆ ಈ ಹೂವಿನ ವಿಚಾರ ಹೇಳಬೇಕು ಅಂದರೆ, ಇದನ್ನು ಇವಾಗಲೂ ಮಹಾ ಹಿಮಾಲಯ ಪರ್ವತದಲ್ಲಿ ಇದೆ ಅಂತ ಇವಾಗಲೂ ವಾಡಿಕೆ ಇದೆ. ಆದರೆ ಅದು ಹದಿನಾಲ್ಕು ವರ್ಷಕ್ಕೊಂದ್ಸರಿ ಹೂ ಬಿಡುತ್ತೆ, ಇದು ವರ್ಷಕ್ಕೊಂದ್ಸರಿ ಬಿಡುತ್ತೆ. ಇದರಲ್ಲಿ ವಿಶೇಷ ಏನಂದರೆ, ಎರಡರಿಂದ ಮೂರು ಹೂ ಬಿಡುವಂಥ ಬ್ರಹ್ಮಕಮಲ ಇವತ್ತು ಈ ಬಾಲಚಂದ್ರಯ್ಯ ಅವರ ಮನೆಯಲ್ಲಿ ಒಂದು ವಾರ ಹದಿನೈದು ದಿವಸದ ದಿನ ಎಂಟು ಹತ್ತು ಆರು ಐದು ದಿನ ಹೂ ಬಿಡ್ತಾನೆ ಇದೆ. ಸೊ ಇದಕ್ಕೆ ಪುರಾಣದಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಕುಟುಂಬಕ್ಕೆ ಈ ಥರ ಹೂವು ಹೆಚ್ಚು ಬಿಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಅವರ ಎಲ್ಲ ಬೇಡಿಕೆಗಳು ಈಡೇರುತ್ತೆ ಈಡೇ ಈಡೇರುತ್ತೆ ಅಂತ ಹೇಳ್ತಾರೆ. ಸೊ ಈ ಕುಟುಂಬಕ್ಕೆ ಈ ಈ ಹೂವು ಬಿಡೋದ್ರಿಂದ ಎಲ್ಲ ರೀತಿಯ ಅನುಕೂಲಗಳು ಆಗುತ್ತೆ ಕುಟುಂಬಕ್ಕೆ ಅಂತ ಪುರಾಣದಲ್ಲಿ ಹೇಳ್ತಾರೆ.
ಬ್ರಹ್ಮಕಮಲ ಹೆಸರೇ ಹೇಳುವಂತೆ ಒಂದು ಅಪೂರ್ವವಾದ ಪುಷ್ಪ. ಇದು ವಿಷ್ಣುವಿನ ನಾಭಿಯಿಂದ ಹೇಗೆ ಬ್ರಹ್ಮದೇವನು ಹೊರಗೆ ಬಂದನೋ ಅದೇ ಥರ ಎಲೆಯಿಂದ ಎಲೆಯಲ್ಲಿ ಒಡೆದು ಹೊರಗೆ ಬರುವಂಥ ಹೂ. ಈ ಹೂವನ್ನು ನೋಡಿದರೆ ಯಾರು ನೋಡದವರಿಗೂ ಸಂತೋಷ ಆಗ್ತದೆ, ಅಷ್ಟು ಒಂದು ಥರ ಸುಗಂಧ ಭರಿತ ಪರಿಮಳವೂ ಇದೆ. ಇದು ನಮ್ಮ ಮನೆಯಲ್ಲಿದ್ದು ನಮಗೆ ಇಷ್ಟು ವಿಶಿಷ್ಟ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಇದನ್ನು ನಮ್ಮ ಸೊಸೆಯ ಅಮ್ಮ ಅವರು ಯು ಎಸ್ ಎಗೆ ಹೋಗುವಾಗ ಚಿಕ್ಕ ಗಿಡವನ್ನು ಪಾಟಲ್ಲಿ ಕೊಟ್ಟಿದ್ದು. ಮತ್ತು ಅದಕ್ಕೆ ನಾನು ಈ ಚಹಾ ಹುಡಿ ಇದೆಲ್ಲ ಸಿಪ್ಪೆ ತೆಗೆದ ಹಣ್ಣಿದ್ದು ಇದು ಮತ್ತು ಆಲೂಗಡ್ಡೆ ಸಿಪ್ಪೆ ಅದೆಲ್ಲ ಹಾಕ್ತಿದ್ದೆ. ಅದು ಒಮ್ಮೆಲೆ ಚೆನ್ನಾಗಿ ಬೆಳೆದು ಇಷ್ಟು ಹೂಗಳು ಬಿಟ್ಟಿದೆ. ಇದು ನಮಗೆ ತುಂಬ ಸಂತೋಷ.
ಬ್ರಹ್ಮಕಮಲ ಗಿಡ ಅವರು ಹೇಳಿದಾಗೆ ನಾನು ಮಗಳದ್ದು ಡೆಲಿವರಿಗೆ ಯು ಎಸ್ ಎ ಹೋಗುವಾಗ ಕೊಟ್ಟು ಹೋಗಿದ್ದೆ ಇಲ್ಲಿ. ಅವರು ಅದನ್ನು ಚೆಂದ ಪೋಷಣೆ ಮಾಡಿ ಒಳ್ಳೆಯ ಈಗ ನೋಡುವಾಗ ಖುಷಿ ಆಗ್ತದೆ, ಆ ಗಿಡದಲ್ಲಿ ಇಷ್ಟು ಹೂವಾಗಿದ್ದು ನಮಗೆ ಒಂದು ನೋಡುವ ಭಾಗ್ಯ ಅಂತ. ಅದು ಎಲ್ಲ ಆ ಹೂವಿನಿಂದ ಇಡೀ ಕುಟ ಹಿಂದಿನ ಶಾಸ್ತ್ರದಲ್ಲಿ ಹೇಳ್ತಾರೆ, ಅದು ಆ ಕುಟುಂಬಕ್ಕೆ, ಆ ಮನೆಯವರಿಗೆ, ಅಲ್ಲಿ ಬಂದವರಿಗೆ, ಹೋದವರಿಗೆ ಎಲ್ಲದೂ ಆ ಕುಟುಂಬಕ್ಕೆ ಒಳ್ಳೆಯದಾಗ್ತದೆ ಅಂತ. ಅದು ಒಂದು ಖುಷಿಯ ವಿಷಯ. ಇದರಿಂದ ಬ್ರಹ್ಮಕಮಲ ನೋಡಿದವರಿಗೂ ಇದನ್ನು ನೀವು ಇಲ್ಲಿ ಬಂದು ನಮಗೆ ಅದರ ಬಗ್ಗೆ ಒಂದು ಅನುಭವ ಹೇಳಿದ್ದಕ್ಕೂ ತುಂಬ ಸಂತೋಷ ಆಗಿದೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ ಬ್ರಹ್ಮಕಮಲದ ಅಚ್ಚರಿ. ವಿಶೇಷ ಕಾರ್ಯಕ್ರಮಕ್ಕಾಗಿ ನೋಡ್ತಾ ಇರಿ Channel nine.